ನಮಸ್ಕಾರ ಫ್ರೆಂಡ್ಸ್, ಇಪ್ಪತ್ತೈದು ಸಾವಿರದ ಒಳಗಡೆ ಒಂದು ಒಳ್ಳೆ ಮೊಬೈಲ್ ತಗೋಬೇಕು ಅಂತ ಯೋಚನೆ ಮಾಡ್ತಾರೆ. ಈಗ ತಾನೇ ರೀಸೆಂಟ್ ಆಗಿ ರಿಲೀಸ್ ಆಗಿರೋ Infinix G T thirty Pro ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೀವೇನಾದ್ರು ಇಪ್ಪತ್ತೈದು ಸಾವಿರ ರೂಪಾಯಿ ಬೈ ಮಾಡೋದಿದ್ರೆ ಇದೊಂದು ಒಳ್ಳೆ ಮೊಬೈಲ್ ಆಗಿರ್ತದೆ ತಗೊಳಕ್ಕೆ. ಏನಕ್ಕೆ ಅಂತಂದ್ರೆ ಈ ಮೂರ್ ನಾಲ್ಕು ವರ್ಷದಿಂದ ನಾನು ತುಂಬಾ ರಿಸರ್ಚ್ ಮಾಡಿ ನೋಡ್ತಾ ಇದ್ದಾರೆ. ಇನ್ಫಿನಿಕ್ಸ್ ಅವರು ತುಂಬಾ ಚೆನ್ನಾಗಿ ಮೊಬೈಲ್ಗಳನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು, ಒಂದು ಸೆಗ್ಮೆಂಟ್ ಅಲ್ಲಂತೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಈಗ ನೋಡ್ತಾ ಇರೋದು Infinix G T thirty Pro. ಈಗ ಹತ್ತು ದಿನ ಆಗಿದೆ ಲಾಂಚ್ ಆಗಿ. ಬೆಸ್ಟ್ ಮೊಬೈಲ್ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಳ್ಳೋದು. ವಿಡಿಯೋ ನೋಡೋಕ್ಕಿಂತ ಮುಂಚೆ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ಈ ವಿಡಿಯೋ ಇಷ್ಟ ಆದರೆ ಲೈಕು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ, ಮೊಬೈಲಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಾದ್ರೆ first Infinix G T thirty Pro five G mobile ಆಗಿರುತ್ತೆ ಇದು. ಇಪ್ಪತ್ತೈದು ಸಾವಿರ ಮೇಲೆ ಆಲ್ಮೋಸ್ಟ್ ಎಲ್ಲರದು ಫೈವ್ ಜಿನೇ ಬರುತ್ತೆ. ನೆಕ್ಸ್ಟ್ ಯಾವ ಪ್ರೈಸಲ್ಲಿ ಸಿಗುತ್ತೆ ಅಂತ ನೋಡೋದಾದ್ರೆ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಈಗ ಫ್ಲಿಪ್ಕಾರ್ಟ್ ಅಲ್ಲಿ. ಅದು ಯಾವ ಸೆಗ್ಮೆಂಟ್ ಅಲ್ಲಿ ಅಂದ್ರೆ ಏಯ್ಟ್ ಟೂ ಫಿಫ್ಟಿ ಸಿಕ್ಸ್. ಈ ಟ್ವೆಲ್ ಟೂ ಫಿಫ್ಟಿ ಸಿಕ್ಸ್ ನೋಡೋದಾದ್ರೆ ಇಪ್ಪತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಇದು ನಿಮಗೆ ಎಷ್ಟು ಗ್ರಾಮ್ ಬರುತ್ತೆ ಅಂತ ನೋಡೋದಾದ್ರೆ ಬ್ಲ್ಯಾಕ್ ಕಲರ್ ಬಂದು ನಿಮಗೆ ಒನ್ ನೈಂಟಿ ಗ್ರಾಮ್ಸ್ ಬರುತ್ತೆ, ವೈಟ್ ಕಲರ್ ಬಂದು ಒನ್ ನೈಂಟಿ ಟೂ ಗ್ರಾಮ್ಸ್ ಬರುತ್ತೆ ಎಕ್ಸಾಕ್ಟ್ ಆಗಿ. ಇದರಲ್ಲಿ ಯಾವ ಪ್ರೊಸೆಸರ್ ಯೂಸ್ ಮಾಡಿದ್ದಾರೆ ಅಂದ್ರೆ MediaTek Dimensity eight three five zero ultimate processor. ತುಂಬಾ ಪವರ್ಫುಲ್ ಪ್ರೊಸೆಸರ್, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತೆ ಇದು ತರ್ಟಿ ವ್ಯಾಟ್ ವೈರ್ಲೆಸ್ ಸಪೋರ್ಟ್ ಮಾಡುತ್ತೆ. ಮತ್ತೆ ಇನ್ ಬಾಕ್ಸ್ ಅಲ್ಲಿ ನಿಮಗೆ ಫಾರ್ಟಿ ಫೈವ್ ವ್ಯಾಟ್ ಚಾರ್ಜರ್ ಸಿಗುತ್ತೆ. ಇದು ಎಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ ನಿಮ್ಗೆ ಕರೆಕ್ಟಾಗಿ ಗೇಮರ್ಸ್ಗೋಸ್ಕರನೇ ಮಾಡಿರೋದು. ಇದರಲ್ಲಿ ಜಿ ಟಿ ಟ್ರಿಗರ್ಸ್ ಮತ್ತೆ ಆಡ್ ಮಾಡಿದ್ದಾರೆ. ಬಿ ಜಿ ಎಂ ಐ ನಿಮ್ಗೆ one twenty F P S ಅಲ್ಲಿ ಆಡ್ಬೋದು. ಇದನ್ನು ಕ್ರಾಫ್ಟನ್ ಅವರು ಸರ್ಟಿಫೈಡ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಅಂತ. ಮತ್ತೆ ಬ್ಯಾಟ್ರಿ ವಿಚಾರಕ್ಕೆ ಬರೋದಾದ್ರೆ ಇದರಲ್ಲಿ ಐದ್ ಸಾವಿರದ ಐನೂರು ಎಂ ಎಚ್ ಬ್ಯಾಟ್ರಿ ಇದೆ. ಮತ್ತೆ ಬ್ಯಾಕ್ ಕ್ಯಾಮ್ರಾ ಸ್ವಲ್ಪ ಅಷ್ಟೇನೆ, ಅದು ಏನಂತ ಇದ್ರಲ್ಲೇನಿಲ್ಲ. One eight one zero eight mega pixel ಇದೆ. ಮತ್ತೆ eight mega pixel wide angle camera ಇದೆ. ಮತ್ತೆ ಸೆಲ್ಫಿ ನಿಮ್ಗೆ ತರ್ಟೀನ್ ಮೆಗಾ ಪಿಕ್ಸೆಲ್ ಸಿಗುತ್ತೆ. ಕ್ಯಾಮ್ರಾ ಇದು ಮಾಡೋಕ್ಕಲ್ಲ, ಇದು ಎಸ್ಪೆಷಲಿ ಗೇಮರ್ಸ್ಗೋಸ್ಕರ ಮಾಡಿರೋದು, ಗೇಮ್ಗೆ ಯೂಸ್ ಮಾಡ್ಕೋಬಹುದು. ಮತ್ತೆ ಇದರಲ್ಲಿ ಇನ್ನೊಂದು ಏನೋ ಇದು ವಿಚಾರ ಅಂತಂದ್ರೆ ಬೆಂಚ್ ಮಾರ್ಕ್ ಸ್ಕೋರ್ ಅಂತ ಬರುತ್ತೆ. ಬೆಂಚ್ ಮಾರ್ಕ್ ಸ್ಕೋರ್ ಬಂದು ನಿಮ್ಗೆ ಹದಿನೈದು ಲಕ್ಷ ಸಹ ಇರುತ್ತೆ, ಇದಿರುತ್ತೆ. ತುಂಬಾ ಪವರ್ಫುಲ್ ಆಗಿದೆ ಅದುವೇ, ಏನಿಲ್ಲ. ಮತ್ತೆ ಇದರಲ್ಲಿ ರ್ಯಾಮ್ ಬೂಸ್ಟ್ ಆಪ್ಷನ್ ಇದೆ. ಮತ್ತೆ ರ್ಯಾಮ್ ಯಾವ್ದು ಯೂಸ್ ಮಾಡಿದ್ದಾರೆ, L P D D R five X RAM use ಮಾಡಿದ್ದಾರೆ. ಮತ್ತೆ ಸ್ಟೋರೇಜ್ ವಿಚಾರಕ್ಕೆ ಬರೋದಾದ್ರೆ two fifty six G B U F S four point zero. ಮತ್ತೆ ಇದು ತ್ರೀ ಪಾಯಿಂಟ್ ಇತ್ತು, ಈಗ ಎಲ್ಲ ಫೋರ್ ಪಾಯಿಂಟ್ ನೈನ್ ಮಾಡ್ತಾ ಇದ್ದಾರೆ. ತ್ರೀ ಪಾಯಿಂಟ್ ಗಿಂತ ತುಂಬಾ ಪವರ್ಫುಲ್ ಆಗಿದೆ ಇದುವೆ. ಮತ್ತೆ ಇನ್ಫಿನಿಕ್ಸ್ ಎ I inbuilt ಅಲ್ಲೇ ಇದೆ. ಎ ಐ ಎಲ್ಲ ಮೊಬೈಲ್ ಅಲ್ಲಿ ಆಲ್ಮೋಸ್ಟ್ ಆಡ್ ಮಾಡ್ತಾ ಇದ್ದಾರೆ. ಸರ್ಕಲ್ ಟು ಸರ್ಚ್, ಮತ್ತೆ ಎ ಐ ಕಟ್ಔಟು, ಮತ್ತೆ ನೀವು ಫೋಟೋದಲ್ಲಿ ಯಾರು ಬಂದ್ರೆ ಎರೇಸ್ ಮಾಡೋದು, ಎರೇಸ್ ಆಪ್ಷನ್ ಇದೆಲ್ಲ ಇದೆ. ಮತ್ತೆ ಇದರಲ್ಲಿ ಇನ್ನೊಂದು ವಿಚಾರ ಖುಷಿ ಪಡೋದು ಅಂತಂದ್ರೆ ಎ ಐ ಕಾಲ್ ಅಸಿಸ್ಟೆನ್ಸ್ ಇದೆ. ನೀವು ಕಾಲ್ನ ಬೇಕಾದ್ರೆ ಎ I convert ಮಾಡ್ಬೋದು. ನನ್ನ ಪ್ರಕಾರ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ಆರಾಮಾಗಿ ಬೈ ಮಾಡ್ಬೋದು. Bank card, credit card option ಹಾಕ್ತೀನಿ ಅಂತಂದ್ರೆ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಇದು ಯಾರಿಗೆ ಮೊಬೈಲ್ ಹೇಳ್ ಮಾಡಿಸಿದೆ ಅಂತಂದ್ರೆ ಗೇಮರ್ಸ್ಗಳಿಗೆ. ಯಾರು ಗೇಮ್ಗೋಸ್ಕರನೇ ಇರ್ತಾರೆ, ಗೇಮ್ಗೋಸ್ಕರ ಮೊಬೈಲ್ ಹುಡುಕ್ತಾ ಇರ್ತಾರೆ, ಆ ಗೇಮ್ಗೋಸ್ಕರನೇ ಮಾಡಿರೋದು.
ಅದು ಬಿಟ್ಟರೆ ಬೇರೆ ಪರ್ಪಸ್ಗೆ ಯೂಸ್ ಮಾಡ್ಬೋದು ಅಂತ ಬೇರೆ ಪರ್ಪಸ್ ಯೂಸ್ ಮಾಡ್ಕೋಬೋದು ಆರಾಮಾಗಿ, ಏನಿಲ್ಲ, ತಲೆಗೆಡಿಸ್ಕೊಬೇಡಿ. ಇಪ್ಪತ್ತೈದು ಸಾವಿರ ಸೆಗ್ಮೆಂಟಲ್ಲಿ ತುಂಬ ಬೆಸ್ಟ್ ಫೋನ್ ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕು, ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮಾತ್ರ ಮರಿಬೇಡಿ. Thank you so much, guys.